ಇದು ವಿಷಯ ತೀರಾ ಗಂಭೀರವಾಗಿರ್ತಕ್ಕಂಥದ್ದು. ಏಕೆಂದರೆ ಹುಬ್ಬಳ್ಳಿಯಲ್ಲಿ ಎರಡನೇ ಘಟನೆ ಮತ್ತು ಅಂಜಲಿ ಅಂಬಿಗ ಅಂತಕ್ಕಂಥ ಹೆಣ್ಣು ಮಗಳು ತೀರಾ ಹಿಂದುಳಿದ ಅಂಬಿಗ ಸಮಾಜಕ್ಕೆ ಸೇರಿದ ಬಡತನದಿಂದ ಕೂಡಿರ್ತಕ್ಕಂಥ ಕುಟುಂಬದವಳು ಹಾಗೂ ಇವಳು ಇಡೀ ಕುಟುಂಬವೇ ಅವಳ ಮೇಲೆ ಅಲ್ಲಿ ನೆಚ್ಕೊಂಡಿರ್ತದೆ. ಕುಟುಂಬದ ಒಂದು ಆರ್ಥಿಕ ಜೀವನ, ಕೌಟುಂಬಿಕ ಜೀವನ ಅವಳ ಮೇಲೆ ನಂಬಿಕೊಂಡಿರುವಾಗ ಆ ಹೆಣ್ಣು ಮಗಳು ತೀರ್ಕೊಂಡಾಗಿದೆ. ಅದು ಯಾವುದೋ ಒಂದು ದುಷ್ಟರ ಕಾರಣಕ್ಕಾಗಿ, ಅವರ ಒಂದು ಯಾವುದೋ ಒಂದು ತನ್ನ ದುಷ್ಕೃತ್ಯಕ್ಕಾಗಿ ಒಂದು ಹೆಣ್ಣು ಮಗುವನ್ನು ಕೊಲ್ಲಿದಾಗ ಆ ಹೆಣ್ಣು ಮಗಳ ಕುಟುಂಬ ಇವತ್ತು ಬೀದಿಗೆ ಬಂದುಬಿಟ್ಟಿದೆ. ನಾನು ಬೆಳಗಾವಿಯಲ್ಲಿ ಸುಮಾರು ಐದು ನೂರು ಜನ ತೆಗೆದುಕೊಂಡು ನಾವು ಸ್ಟ್ರೈಕ್ ಮಾಡಿದ್ದೀವಿ ಬೆಳಗಾವಿ ಜಿಲ್ಲೆಯಲ್ಲಿ ಸಮುದಾಯದ ಕಡೆಯಿಂದ. ಸೊ ಇಲ್ಲಿ ನಾನು ಒತ್ತಾಯ ಇಷ್ಟೇ, ತಾವು ತಮಗೆ ವಿಷಯ ಹೇಳಬೇಕಾಗಿಲ್ಲ. ಹಿಂದುಳಿದ ವರ್ಗದವರ ಪರಿಸ್ಥಿತಿ ಹೇಗಿರ್ತಂತ ಈಗಾಗಲೇ ಸನ್ಮಾನ್ಯ ಸದಸ್ಯರುಗಳು ಇಬ್ಬರು ಹೇಳಿದ್ದಾರೆ. ಅವರಿಗೆ ಬೇಕಾಗಿದ್ದು ಏನಿಲ್ಲ, ಒಂದು ಸಣ್ಣ ಮನೆ, ಬಹಳ ದೊಡ್ಡ ಮನೆಯೂ ಬೇಕಾಗಿಲ್ಲ, ಒಂದು ಸಣ್ಣ ಮನೆ. ಅವ್ರಿಗೇನಾದರೂ ಸರ್ಕಾರದಿಂದ ಪರಿಹಾರ ಸಿಕ್ಕರೆ ಅವರು ತಮ್ಮ ಕುಟುಂಬ ನಿರ್ವಹಣೆ ಮಾಡಿಕೊಂಡು ಬದುಕ್ತಾರೆ. ಈ ಕೋರ್ಟ್ ಪ್ರಕಾರ ಈಗಾಗಲೇ ನಾವು ಓದಿದ್ವಿ, ನೇಹಾ ಹಿರೇಮಠರ ಪ್ರಕಾರ ಅದು ಬೇರೆ ಅಲ್ಲ, ಇದು ಈ ರೀತಿಯಾಗಿರ್ತಕ್ಕಂಥ ಕೇಸು ಅಂತೂ ಅದು ತಮ್ಮ ಒಂದು ತೀರ್ಪಿನಲ್ಲಿ ಅಥವಾ ತಮ್ಮ ಒಂದು ಇದರಲ್ಲಿ ಚಾರ್ಜ್ ಶೀಟ್ನಲ್ಲಿ ಅವೆಲ್ಲ ಬರ್ತಾ ಇರ್ತವೆ. ಆದರೆ ಆ ಕುಟುಂಬದ ಈಗಿರ್ತಕ್ಕಂಥ ಸದಸ್ಯರುಗಳಿಗೆ ಒಂದು ಬದುಕ್ತಕ್ಕಂಥ ದಾರಿ ಬೇಕಾಗಿದೆ ಅಷ್ಟೇ. ಆ ಬದುಕ್ತಕ್ಕಂಥ ದಾರಿಯು ತಾವು ಅವಕಾಶ ಮಾಡಿಕೊಡ್ತೀರಿ ಮತ್ತು ಸರ್ಕಾರವೂ ಇದಕ್ಕೆ ಅವಕಾಶ ಮಾಡಿಕೊಡ್ತಂತ ನಾನು ತಮ್ಮನ್ನೇ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಅವರಿಗೊಂದು ಮನೆ ಕೊಡಿ, ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಅದೋ ಅಷ್ಟು ಸರ್ಕಾರದ ನಿಯಮದ ಪ್ರಕಾರ ವಿಶೇಷ ಪ ಒಂದು ಪ್ರಸಂಗ ಅಂತ ಕನ್ಸಿಡರ್ ಮಾಡಿ ದಯವಿಟ್ಟು ಅವರಿಗೆ ಸಹಾಯ ಮಾಡಿ ಅಂತೂ ನಾನು ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮ್ಮನ್ನು ಕೋರ್ತೇನೆ.
ಸಂತೋಷ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆ, ಈ ಮನೆ ಕೊಡೋ ವಿಚಾರದಲ್ಲಿ ನಾನು ಕೂಡ ಹೋಗಿದ್ದೆ. ಅದಾದ ತಕ್ಷಣ.